ನಮಸ್ಕಾರ ಎಲ್ಲ ಗ್ರೀನ್ ಫಿನಿಕ್ಸ್ನ ಹೇರ್ ಗ್ರೋತ್ ಮತ್ತು hair back to black use ಮಾಡ್ತಕ್ಕಂಥ ಎಲ್ಲರಿಗೂ. ಇದನ್ನು ತುಂಬ ಜನ ಕೇಳ್ತಾ ಇದ್ದಾರೆ, ಹೇರ್ ಗ್ರೋತ್ ಸೆರಮ್ ಮತ್ತು ಹೇರ್ ಬ್ಯಾಕ್ ಟು ಬ್ಲ್ಯಾಕ್ನ ಹೆಂಗೆ ಯೂಸ್ ಮಾಡಬೇಕು, ಅದು ಯಾವ ಥರ ಇರುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವುದೇ ನೀವು ಎರಡೂ ಬಾಟಲ್ ಹೇರ್ ಗ್ರೋತ್ ಸೆರಮ್ ಬಂದು ತರ್ಟಿ ಎಮ್ ಎಲ್ ಇರುತ್ತೆ, ಬ್ಯಾಕ್ ಟು ಬ್ಲ್ಯಾಕ್ ಬಂದು ನಿಮಗೆ ಫಿಫ್ಟಿ ಎಮ್ ಎಲ್ ಇರುತ್ತೆ. ಇದರಲ್ಲಿ ಈ ಥರ ಟ್ಯೂಬ್ ಇರುತ್ತೆ. ಇದನ್ನು ಏನು ಮಾಡ್ಬೇಕಂದ್ರೆ, ಇದನ್ನು ಜಸ್ಟ್ ಈ ಥರ ಇರುತ್ತೆ. ಇದನ್ನು ತಗೊಂಡು ಈಗ ನಮ್ಮ ಸ್ಕಾಲ್ಪಿಗೆ, ಈ ತಲೆ ಮೇಲಿನ ಚರ್ಮಕ್ಕೆ ಒಂದು ಡ್ರಾಪ್ ಬಿಟ್ಕೊಳೋದು. ಒಂದು ಡ್ರಾಪ್ ಬಿಟ್ಕೊಂಡು ಆಮೇಲೆ ಈ ಭಾಗದಲ್ಲಿ ವೈಟ್ ಇದ್ದರೆ ಈ ಭಾಗದಲ್ಲಿ ಒಂದು ಡ್ರಾಪ್ ಬಿಟ್ಕೊಳೋದು, ಮತ್ತು ಎಡಭಾಗದಲ್ಲಿ ವೈಟ್ ಇದ್ದರೆ ಈ ಭಾಗದಲ್ಲಿ ಒಂದು ಡ್ರಾಪ್ ಬಿಟ್ಕೊಳೋದು, ಹಿಂದ್ಗಡೆ ತಲೆ ಹಿಂದ್ಗಡೆ ನಿಮಗೆ ವೈಟ್ ಇದ್ದರೆ ಈ ಭಾಗದಲ್ಲಿ ಒಂದು ಡ್ರಾಪ್ ಬಿಟ್ಕೊಳೋದು. ಬಿಟ್ಕೊಂಡು ಆಮೇಲೆ ಈ ಗಡ್ಡ ಭಾಗದಲ್ಲಿ ಏನಾದರೂ ವೈಟ್ ಇದ್ದರೆ ಇಲ್ಲಿ ಒಂದು ಡ್ರಾಪ್ ಬಿಟ್ಕೊಂಡು ಎಲ್ಲದನ್ನು ಎಲ್ಲೆಲ್ಲಿ ಬಿಟ್ಕೊಂಡ್ರೆ ಇದನ್ನು ಈ ಥರ ಮಸಾಜ್ ಮಾಡೋದು. ಮಸಾಜ್ ಮಾಡಿಬಿಟ್ರೆ ಒನ್ ಡ್ರಾಪು ನಿಮಗೆ ಈ ಗಡ್ಡ ಭಾಗಕ್ಕೆಲ್ಲ ಆಗುತ್ತೆ, ಈ ಒಂದು ಡ್ರಾಪ್ ಬಿಟ್ಕೊಂಡಿರೋದು. ಆಮೇಲೆ ಇಲ್ಲಿ ಒಂದು ಡ್ರಾಪ್ ಇಟ್ಕೊಂಡಿವಲ್ಲ, ಈ ಭಾಗಕ್ಕೆಲ್ಲ ನಿಮಗೆ ಆಗ್ಬಿಡ್ತದೆ ರೀ. ಇದು ನೋಡಿರಿ, ಈ ಭಾಗದಲ್ಲಿ ಬಿಟ್ಕೊಂಡಿರೋ ಒಂದು ಡ್ರಾಪನ್ನು ಈ ಭಾಗಕ್ಕೆಲ್ಲ ಈ ಥರ ಮಸಾಜ್ ಮಾಡಬೇಕು. ಇದೆಲ್ಲ ಮಸಾಜ್ ಮಾಡಿದ್ರೆ ಸ್ಕಾಲ್ಪಿಗೆ ಟಚ್ ಆಗಬೇಕು. ಆ ಸ್ಕಾಲ್ಪಿಗೆ ಯಾವಾಗ ಟಚ್ ಆಗುತ್ತೆ ಆ ರೂಟಿಗೆ ನಿಮಗೆ ಅದು ಸೆರಮ್ ಎಲ್ಲ ರೂಟಿಗೆ ಹೋಗುತ್ತೆ. ರೂಟಿಗೆ ಹೋಗೋ ಥರ ಮಸಾಜ್ ಮಾಡೋದು. ಇಲ್ಲಿ ಒಂದು ಡ್ರಾಪ್ ಹಾಕ್ಕೊಂಡಿನಲ್ಲ, ಇದೆಲ್ಲ ಈ ಭಾಗನೆಲ್ಲ ಚೆನ್ನಾಗಿ ಮಸಾಜ್ ಮಾಡಬೇಕು. ಈ ಥರ ಮಸಾಜ್ ಮಾಡಿ ಈ ಭಾಗನೆಲ್ಲ. ಓಕೆ, ಈ ಬ ಈ ಭಾಗದಲ್ಲಿ ಒಂದು ಡ್ರಾಪ್ ಹಾಕ್ಕೊಂಡಿದ್ದೀನಿ, ಈ ಭಾಗನೆಲ್ಲ ಚೆನ್ನಾಗಿ ಮಸಾಜ್ ಮಾಡಿ. ಓಕೆನಾ, ಈ ಥರ. ಆಮೇಲೆ ಹಿಂದೆ ಭಾಗದಲ್ಲಿ ಒಂದು ಡ್ರಾಪ್ ಹಾಕ್ಕೊಂಡಿದ್ದೀನಿ, ಹಿಂದೆ ಭಾಗ ಎಲ್ಲ ಮಸಾಜ್ ಮಾಡೋದು. ಎಲ್ಲ ತಲೆಗೆಲ್ಲ ಹೋಗಲಿಕ್ಕೆ ಹೆಲ್ಪ್ ಆಗುತ್ತೆ ನಿಮಗೆ. ಇಲ್ಲೊಂದು ಡ್ರಾಪ್ ಹಾಕ್ಕೊಳ್ಳಿ, ಮಸಾಜ್ ಮಾಡ್ಕೊಳ್ಳಿ. ಇಲ್ಲೊಂದು ಡ್ರಾಪ್ ಹಾಕ್ಕೊಳ್ಳಿ, ಕ್ಲೀನಾಗಿ ಮಸಾಜ್ ಮಾಡಿ. ಇಲ್ಲೊಂದು ಡ್ರಾಪ್ ಹಾಕ್ಕೊಳ್ಳಿ, ಮಸಾಜ್ ಮಾಡಿ. ಹಿಂದೆ ಒಂದು ಡ್ರಾಪ್ ಹಾಕ್ಕೊಳ್ಳಿ, ಮಸಾಜ್ ಮಾಡಿ. ಆಮೇಲೆ ಮೀಸೆ ಗಡ್ಡ ಏನಾದರೂ ಬೆಳಗಾಗಿದ್ರೆ ಇಲ್ಲೊಂದು ಡ್ರಾಪ್ ಹಾಕ್ಕೊಳ್ಳಿ, ಈ ಥರ ಎಲ್ಲ ಭಾಗಕ್ಕೂ ಅದು ಮಸಾಜ್ ಎಲ್ಲ ಭಾಗಕ್ಕೂ ಆಗುತ್ತೆ. ಅದು ಡ್ರಾಪ್ ಒನ್ ಡ್ರಾಪ್ ಹಾಕಿದರೆ ಈ ಥರ ಮಾಡೋದು ಅಷ್ಟೇ. ಹೇರ್ ಗ್ರೋತ್ ಸೆರಮ್ ಆಗಲಿ, ಬ್ಯಾಕ್ ಟು ಬ್ಲ್ಯಾಕ್ ಆಗಲಿ ಸೇಮ್ ಇರುತ್ತೆ, ಸೇಮ್ ನಾಸಲ್ ಇರುತ್ತೆ. ಆ ಥರ ಯೂಸ್ ಮಾಡೋದು. Thank you very much.